ಯಾಕ ಶಾರವಕ್ಕ ಏನಾಗೈತೆ? ಯಾಕ ಸುಮ್ಮನೆ ಕುಂತೀವ? ನಾನು ಬಂದಾಗಿಂದ ಮಾತಾಡ್ಸ್ಬೇಕಂತೇಳಿ ನೋಡೇ ನೋಡಾಕತ್ತಾನಿ ನೋಡೇ ನೋಡಾಕತ್ತಾನಿ, ಏನ್ ಮಾತಾಡವಳ್ಳಲ್ಲ? ಯಾಕ ಏನಾಗೈತೆ? ಆರಾಮದಿ ಏನಿಲ್ಲ? ಹೌದಲೇ, ಬಂದಿವ ಇಬ್ರು. ಏ ಬರ್ರಿ, ಕುಂದ್ರ ಬರ್ರಿ. ಏನ್ರಿ ಅಂತ ಚಂದ ಇದ್ಲವಾಗ, ಆಮೇಲೆ ಸಿಟ್ಕೊಂಡಂಗ ಸಾಪನ ಅದಾಳವ. ಯಾಕನ ಏನ ನನಗೂ ಒಂದು ತಿಳಿವಲ್ಲ. ಯಾಕ ಆರಾಮದಿ ಏನಿಲ್ಲ? ದವಾಖಾನಿಗೆ ಹೋಗಿ ಬರೋಣ ನಾಟು. ಏನಿಲ್ಲ ಬಿಡ್ರಲೆ, ಏನ್ ಹೇಳುನ ಇವ, ಸಾಕಾಗಿ ಹೋಗೈತಿ. ಮತ್ತ ಏನು ಹೇಳ್ಕೊಳ್ಳೋಂಗೋ ಇಲ್ಲ, ಹೇಳ್ಕೊಳ್ದಂಗೂ ಇಲ್ಲ. ಸಾಕ್ ಸಾಕಾಗಿ ಹೋಯ್ತು, ನನ್ನ ಜೀವನಾನೇ ಬೇಸರ ಆಗ್ಬಿಟ್ಟತಿ ನನಗೆ. ನಿನ್ನೇನ್ರ ಅಣ್ಣಾರ ನೀವು ಜಗಳ ಮಾಡ್ಕೊಂಡ್ರನ? ತಣ್ಣಾರ ನೀವು ಚಂದ ಅದಿರಿ, ಅವ್ರು ಎಂತ ಚಂದ ಮಾತಾಡ್ಸತ್ತಿದ್ರು, ನೀವು ಚಂದ ಮಾತಾಡ್ಸತ್ತಿದ್ರಿ, ಮತ್ತೇನಾತೈತ? ಇವ ನಮ್ಮಿಬ್ಬರದು ಗಂಡ ಹೆಂಡತಿದೆಲ್ಲ ಅದಾವಲ್ಲ ಇವ್ವ, ಎರಡು ಸ್ವಸ್ತ್ಯಾರ ಯವ್ವ, ಅವ್ರ ಹಾರಿಗಡಿಲೇಕುನ. ಚೀ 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 ಚೀ, ಇಂಥ ಸ್ವಸ್ತ್ಯಾರನ್ನ ಎಲ್ಲಿ ನೋಡಿಲ್ ಬಿಡಲಿ ನಾನು. ಅಲ್ಲಲ್ಲಿ ಉಂಡಿ ಕಟ್ರವ ಅಂತೇಳಿ ಉಂಡಿ ಕಟ್ಟಾಕ ಒಂದಲ್ಲ ಎರಡಲ್ಲ ಅಂದ್ರೆ ಎರಡು ಎರಡು ಸಾವಿರ ರೂಪಾಯ್ದ ಐಟಮ್ ಬರೀ ಉಂಡಿಗೆ ತೊಗೊಂಬಂದ ನನ್ನ ಎರಡು ಮಕ್ಕಳು. ವರ್ಷಕ್ಕೊಮ್ಮೆ ಕಟ್ಕೊಂಡು ತಿನ್ನೋದು ಉಂಡಿ ಅಂತೇಳಿ. ಅಲ್ರಲ್ಲಿ ಆ ಉಂಡಿಗೆ ಹೆಂಗೆ ಮಾಡ್ಬೇಕಂತ ನನ್ನರ ಕೇಳ್ಬೇಕ ಒಂದು ಮಾತು. ತಮ್ಮ ಕಟ್ಟಾಕ ಬರಲ್ಲ ಅಂದ್ರೆ ಅತ್ತಿಯರ ಉಂಡಿ ಹೆಂಗೆ ಕಟ್ಟೋದ್ರಿ ನನಗಟ್ ಹೇಳಿಕೊಡ್ರಿ, ಮತ್ತು ನೀವು ಹೆಂಗೆ ಹೇಳ್ತೀರಿ ಹೆಂಗೆ ಕಟ್ತಾನ್ರಿ ಅಂತಂದ್ರೆ ನಾನ್ರ ಕುಂತ್ಕೊಂಡು ಕಲಿಸ್ದಂಗೆ ಹೋಕತಿ, ಉಂಡಿನೂ ಅಕ್ಕಾವ. ನಾನು ಹೇಳಿಲ್ಲ ಕೇಳಿಲ್ಲ, ಅವನ ಏನೇನು ತರ್ಸಿದ್ನಲ್ಲ ಉಂಡಿ ಕಟ್ಟಾಕ ಅಂತೇಳಿ ತಾವ ಹಿರಿತನ ಮಾಡಿ ತಾವ ಕಟ್ಟ್ಯಾರ ಇಬ್ರು ಅಕ್ಕ ತಂಗಿ ಕೂಡಿ. ಚಂತೆಗರೆ ಕಟ್ಟ್ಯಾರ. ಯವ್ವ ಉಂಡಿ ಚೀ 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 ಚೀ, ಹೇಳಾಕೊಲ್ಯಾಕ ನಿಮ್ಗೆ ತೋರ್ಸೋದೂ ಇಲ್ಲ ಉಂಡಿನ, ಅಷ್ಟು ಚಂದ ಉಂಡಿ ಕಟ್ಟ್ಯಾರ ಅವ್ರು. ಯವ್ವ ಮತ್ತು ಇನ್ನು ಹಂಗೆ ಹಬ್ಬ ಹಬ್ಬದ ಗದ್ದಲ್ದಾಗ ಏನು ಮಾಡೋದು ತಡಿ ಅತ್ತಗಂತ ಎಲ್ಲ ಸರಿ ಸಿಟ್ಟು ಕಾಸು ಬಡ ಬಡ ಅಂಗಡಿಗೆ ಹೋಗಿ ಒಂದು ಕೆ ಜಿ ಉಂಡಿ ತೊಂಬರಿ ಅಂತೀನಿ. ಒಂದು ಕೆ ಜಿ ಎಲ್ಲಾದು ಮಿಕ್ಸ್ ಇದ್ದಿದ್ದು ಒಂದು ಒಂದು ಕೆ ಜಿ ಉಂಡಿ ತೊಗೊಂಬಂದು ಕಾಸು ಹಾಕೋಣ ನಗಪ್ಪಗಿಟ್ಟು ಹಾಲು ಹೋದು ಉಂಡಿ ತಿಂದು ಹಬ್ಬ ಮುಗೀತದ. ಹಬ್ಬ ಮುಗಿದು ಒಂದು ಎರಡು ಮೂರು ದಿನಕ್ಕೆ ಅದು ಏನೇ ತೆಗೆದಿಟ್ಟಿದ್ದಿಲ್ಲ ಎಲ್ಲ ತೆಗೆದು ನೋಡಿನಿ. ಒಬ್ಬಾಕಿ ಉಂಡಿ ಅವು ಉಂಡಿ ಕಟ್ಟಕ್ಕೆ ಹೊಕ್ಕಳ, ಉಂಡಿನ ಆಗಿಲ್ಲ ಅವು. ಮೂರು ದಿನ ಇಟ್ರು ಅದು ಹೆಂಗಿತ್ತು ಹಂಗೆ ಆಗತತಿ. ಎಲ್ಲ ಇಳುವು ತೊಗೊಂಡ್ಬಿಟ್ಟಾಳ ನಾನು. ಅವು ಉಂಡಿನ ಆಗಲಂಗೆ ಹಂಗೆ ಬಿದ್ದತ್ತದ. ಹಿಟ್ಟು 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 ಹಸಿ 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 ಇರ್ತದೆ. ಸಜ್ಕ ರೌದ ಉಂಡಿವು ಸಜ್ಕ ಮಾಡೋಂಗೆ ಮಾಡಿಟ್ಟ. ಒಬ್ಬೇಕಿ ನಿಮ್ಮ ಮುಂದೆ ಹೇಳ್ತನ್ಲೇ, ಯವ್ವ ಬೇಸನ್ ಉಂಡಿ ಕಟ್ಟಾಳ ಯವ್ವ ಯವ್ವ ಯವ್ವ. ಅದಕ್ಕೆ ತುಪ್ಪನ ಭೇಟಿ ಮಾಡಿಲ್ಲ ಇವ್ರು. ಅಲ್ಲ ಈಗ ಹೆಂಗೆ ಬೇಕಾದಂಗೆ ಮೊಬೈಲ್ ಬಂದಾವು, ಚಂತೆ ಮೊಬೈಲ್ ನೋಡ್ಕೊಂಡು ಉಂಡಿ ಕಟ್ಟಾಕ ಬಂದಿಲ್ಲ ಇವ್ರಿಗೆ. ತುಪ್ಪನೂ ಇಲ್ಲ ಏನಿಲ್ಲ, ಹಂಗೆ ಹಣ ತೊಗೊಂಡಾಕನ ಹಾಗೆ ಕಟ್ಟಿ ಬಿಟ್ಟಾಳ. ನನ್ನ ಮುಂದೆ ಹೇಳ್ತಾನೆ, ಅವೇನು ಗುಂಡ್ಕಲ್ ತೊಗೊಂಡು ಹೊಡೆದ್ರು ಹೊಡಿವಲ್ಲು. ಬುಂದೇದ ಉಂಡಿ ಅದಕ್ಕೆ ಪುಟಾಣಿ ಹಿಟ್ಟು ಹಚ್ಚೋದು ಗೊತ್ತಿಲ್ಲ. ಕೇಳಾರ ಕೇಳಬೇಕ ಹೆಂಗೆ ಮಾಡ್ಬೇಕು ಅನ್ನೋದು. ಎಲ್ಲ ಉಂಡಿ ಹದ ಕೆಡಿಸಿಟ್ಬಿಟ್ಟಾರ್ಲಿ. ಅವಕ್ಕೊಂದು ಹೊಳ್ಳಿ ಕಟ್ಟಾಕನು ಬಾರ್ದು ಬಿಡಾಕನು ಬಾರ್ದು. ಒಂದು ತಪ್ಪೈತೆ, ಒಂದು ಮಾಡಾಕ ಬರಲ್ಲ, ಅದನ್ನ ಹಂಗಾರ ಇಡ್ಬೇಕ. ಮತ್ತೊಂದು ಉಂಡಿ ತೊಗೊಂಡು ಮತ್ತು ಹಂಗೆ ಮಾಡ್ಯಾರ. ಒಟ್ಟು ಅವ್ರು ಯಾವ್ಯಾವ ತಂದು ಇಟ್ಟಾನಲ್ಲ ಐಟಮ್ ಮಾಡುವು ಐದು ಥರದ ಉಂಡಿ, ರವದ ಉಂಡಿ, ಬೇಸನ್ ಉಂಡಿ, ಖಾರದಾನಿ ಉಂಡಿ, ಬುಂದೇದ ಉಂಡಿ, ಶೇಂಗಾ ಉಂಡಿ. ಇವಿಷ್ಟು ಉಂಡಿನೂ ಒಂದು ಉಂಡರ ಕಮ್ಮಗ ಆಗ್ಬೇಕು. ಅವರಪ್ಪ ಅವರವ್ವ ಕಲ್ಸ್ಯಾರ, ನಿಲ್ಲವಕ್ಕ ಹಾರಿಗೆಡಿಲವಕ್ಕನ ಓದ್ ಮಣ್ಣಾಗಿಟ್ಟು ಬರ್ಲಿವಕ್ಕನ್ ಮರು ಮಾಡಲಿ. ಸಾಕು ಸಾಕಾಗಿ ಹೋತು ನೋಡುವ ಯವ್ವ ನಂದರ ಜೀವ ಅಷ್ಟು ಮರ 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 ಅಂತ. ಅವಕ್ಕೊಂದು ತಿನ್ನಾಕು ಬರ್ ದನ ಸದ್ಯಕ್ಕೆ ಮೂಸಿ ನೋಡೋದಲ್ಲ, ಅದನ್ನ ಹಂಗಾಗೈತಿ ಬಾಳೆ. ನೋಡುನ್ ತಡಿ ಹೆಂಗಾರಂತೆ ಸುಧಾರ್ಸ್ ನಾನ ರವ್ ಉಂಡಿ ಕಟ್ಟಿ ಹ್ಯಾಂಗ ಇಟ್ರ ಅಲ್ಲೇ ಅಳ್ಳದಂಗೆ ತಗಲಾಗ್ಯಾವು.
ಅಲ್ಲ, ನಾವು ಏನು ಕಲ್ತು ಬಂದಿರ್ಕಿಲ್ಲ ಬಿಡು, ಆದ್ರೆ ಆಜು ಬಾಜು ಮನೆಯವರು ನಮ್ಮ ಅತ್ತೆಯವ್ರದ್ದು ಎಲ್ಲ ಕೇಳಿ ಮಾಡ್ತಿದ್ದೀವ ನಾವು. ಇದು ಹೆಂಗ್ರಿ, ಇದು ಹಿಂಗೆ ಮಾಡೋಣನ್ರಿ, ಇದನ್ನ ಹೆಂಗೆ ಮಾಡ್ಬೇಕ್ರಿ ಅಂತ. ಒಂದು ಮಾತ್ರ ಬಾಯಾಗ ಕಡಕ್ ತುರ್ಕೊಂಡು ಗಿರ್ಕೊಂಡಿದ್ದಾವ ಅವು. ಅಗ್ಗ ಕೇಳಿದ್ರೆ ನೀವು ಇದ್ರಿಕಿಲ್ರಿ, ನೀವು ಅಡ್ಡಾಡಕ್ ಹೋಗಿದ್ರಿಲ್ರಿ, ಗಂಗಾಕ್ಕರ್ ಮನೆ ಕಡೆ ಹೋಗಿದ್ರಿ ಏನು ಪಾರಕ್ಕರ್ ಮನೆ ಕಡೆ ಹೋಗಿದ್ರಿ ಅಂತ ನನಗೆ ಬಾಯಿ ಬಿಡಿತಾರ. ನಾ ಏನ್ ಮನೆಗೆ ಬರ್ಲಂಗ ಆ ಕಡೆ ಶಡಕ್ ಹೋಕೇನ? ಬಂದಿಂದರ ಕೇಳ್ಬೇಕ ನನಗೆ ಹೆಂಗೆ ಉಂಡಿ ಕಟ್ಬೇಕು ಅನ್ನೋದನ್ನ. ಅಲ್ಲ ಯಾಕ, ಅಲ್ಲ, ಎರಡು ಸಾವಿರದ ಐಟಮ್ ಬರೀ ಉಂಡಿಗೆ ತೊಗೊಂಬಂದಿದ್ವಿ ಕಟ್ಟಾಕ ಅಂದ್ರಿ, ಅವಕ್ಕನ್ನ ಎಷ್ಟು ಚೆಲ್ಲೇ ಬಿಟ್ರಿ ಏನ ಇನ್ನ ಇಟ್ರಿ? ಯವ್ವ, ನಾನು ಚೆಲ್ಲಾಕ ಮನಸ್ಸು ಬರವಲ್ದ್ರಿ, ಅದಕ್ಕೆ ಹಂಗೆ ಇಟ್ಟ. ನೀ ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದದನ್ನ. ಯವ್ವ, ಓದ್ ಹೋಗಿ ಹೋಗ್ರಿ. ಅದನ್ನ ಹಂಗೆ ಇಟ್ಕೊಂಡು ಏನು ಮಾಡ್ತೀರಿಕ್ಕ? ಅಲ್ಲ, ಅದನ್ನ ಹಂಗ ಇತ್ವ ಏನು ಮಾಡ್ಲಂಗಿದ್ರ ಅದನ್ನ ಏನಾದ್ರೂ ಮಾಡಿ ನಾವು ಕಟ್ಕೋಬೋದ್ವ. ಇವತ್ತಿಲ್ಲ ನಾಳೆ ಆದ್ರೂ ಕಟ್ಟಿಸ್ಕೊಂಡು ಕಾಸು ಮಾಡ್ಕೊಂಡು ತಿನ್ಬೋದು. ಇದು ಅರ್ಧಂಬರ್ಧ ಕೆಡಿಸಿದ್ರೆ ಏನು ಮಾಡ್ತೀರಿ ಇವ? ನಮ್ಮ ಅತ್ತಿ ನೋಡು, ಚಡ ಚುಂಚಕತ್ತ ಬಿಟ್ಲನೆ. ನಾವು ಉಂಡಿ ಕೆಡಿಸಿದ್ದು ತಡನ ಆಗಂಗಿಲ್ಲ. ಸ್ವಸ್ತ್ಯಾರ ಒಂದು ಈಟ್ ಏನು ತಪ್ಪು ಮಾಡಂಗಿಲ್ಲ ನೋಡು. ಅಂಗಳಕ್ಕೆ ಬಂದು ಕುತ್ಕೊಂಡ ನಾಲ್ಕು ಮಂದಿ ಮುಂದೆ ನಾನು ಸ್ವಸ್ತ್ಯಾರ ಹಂಗೆ ಮಾಡ್ಯಾರ, ಹಿಂಗೆ ಮಾಡ್ಯಾರ, ಅದ ತೀದ ಹೋತ್ ಬಂತ ಅಂತೇಳಿ ಹೇಳಾಕ ಒಂದು ಮಾರ್ಗ ಮಸ್ತ್ ಸಿಕ್ತು ಬಿಡ. ನಾವು ಆತ ಉಂಡಿ ಮಾಡಿ ಕೆಡಿಸಿದ್ದಕ್ಕೆ ಈಕ ಈ ಥರ ವಟ ವಟ ಅನ್ಕೋತ ಕುಂದ್ರದಕ್ಕೆ ಚಲೋ ಆತ್ ಬಿಡತ್ತ. ಇವೆರಡಕ್ಕಂತೆ ಮಾಡಕ್ಕೆ ಕೆಲಸ ಇರೋದಿಲ್ಲ, ಏನಿಲ್ಲ. ಯಾರ ಮನ್ಯಾಗ ಏನಾಕತ್ತೆ, ಏನು ಹೊಕ್ಕತ್ತೆ ಅಂತ ಬರೇ ಇದಾತ್ ನೋಡಿ. ಇದ್ರಾಗ ಬಂದು ಇವು ಮನ್ಯಾಗ ಏನು ಕೆಲಸ ಮಾಡ್ತಾವ ನಿಲ್ಲ. ನಮ್ಮ ಮತ್ತೆ ಒಂದಿಟ್ಟು ಆ ನೋಡ ಬಂದು ಕುಂತ ಬಿಡ್ತಾರ, ಹ್ಞೂ ನೋಡ ಬಂದು ಕುಂತ ಬಿಡ್ತಾರ. ಮನ್ಯಾಗಿನ ಕೆಲಸ ಮಾಡ್ತಾವ ಏನು ಹಂಗೆ ಓಡಿ ಓಡಿ ಬರ್ತಾವು? ಇವಕ್ಕತಿ ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮ ಅತ್ತಿಗೆ ಮಾತು ಸಿಕ್ಕ್ರ ಒಂದು ಮಾರು ಹೊಲ ಸಿಕ್ಕಂಗ. ಮತ್ತೇನೈತಿ, ಚಲೋ ಜೋಡಾಗಿ ಕುಂತಾವ. ಸೌಮ್ಯ, ಸೌಮ್ಯ, ಈ ನೋಡ್ಬರ್ಲಿ ಇಲ್ಲಿ. ನಮ್ಮ ಅತ್ತಿ ನಮ್ಮಿಬ್ಬರದು ಉಂಡಿ ಕಟ್ಟಿ ಕೆಡ್ಸ್ಯಾರ ಅಂತೇಳಿ ಗಂಗಕ್ಕರ್ ಮುಂದೆ ಪಾರಕ್ಕರ್ ಮುಂದೆ ಹೆಂಗೆ ಚಡ ಚುಂಚಾತ ನೋಡ್ಬಾರ, ಕೇಳಿಸ್ಕೊ ಬಾ ಇಲ್ಲಿ. ಏನೇನು ಮಾತಾಡ್ತಾರೆ ಕೇಳಿಸ್ಕೊಂಡ್ ಬಾ ಇಲ್ಲಿ. ಏನಕ್ಕ, ಅತ್ತಿ ಹೇಳಕತ್ತಾಳ ಅವ್ರ ಮುಂದೆ ನಾವು ಉಂಡಿ ಮಾಡಿ ಕೆಡ್ಸೇವಿ ಅಂತ ಹೇಳಿ. ಏನೋ ಒಮ್ಮೊಮ್ಮೆ ಹಿಂಗಾಕತಿ, ಏನು ಮಾಡೋದು ಮತ್ತೆ? ನಾವೇನೆಲ್ಲ ಕಲ್ತ ಬಂದಿರ್ತೇವೆ, ಟ್ರೈ ಮಾಡಕಂತ ಹೋದಿವಿ, ಈಗ ಹಾಳಾತು. ಈಗ ಅದನ್ನೆಲ್ಲರ ಮುಂದೆ ಹೇಳ್ಕೊಂತ ನಿಂತು ಬಿಡೋದನ? ನಮ್ಮ ಅತ್ತಿಗೆ ಒಂದು ಈಟು ಬುದ್ಧಿನೇ ಇಲ್ಲ. ನಮ್ಮ ಸೊಸ್ತ್ಯಾರ ತಪ್ಪು ಮಾಡ್ಯಾರ, ಇವತ್ತಿಲ್ಲ ನಾಳೆ ಸರಿ ಮಾಡ್ಕೊಂಡು ಹೊಕ್ಕಾರ ಅನ್ನೋದು. ಅವ್ರ ಕಟ್ತಿದ್ರತ್ತ, ನಾವು ತನಗೆ ಇರಲಿಲ್ಲ. ಮತ್ತೆ ನಾವ ಮಾಡಿದ್ವಿ, ನಾವ ಮಾಡಿದ್ವಿ ಅಂತ ಹೇಳ್ಕೊಂತ ಅಡ್ಡಾಡ್ತಾವ ಬಾಯಿನ ಅಂತ ಹೇಳಿ ಸುಮ್ಮನೆ ನಾವ ಕಟ್ಟಾಕ್ ಹೋದ್ವಿ. ಅದು ಹಂಗಾತು. ಈಕಿನ ಊರ್ ಮಂದಿ ಮುಂದೆ ಹೇಳ್ತಾ ಬಿಡೇನು. ಇದಕ್ಕೆಲ್ಲ ಮೇನ್ ಕಾರಣ ನೀನ ನೋಡ್ಲಿ. ನಾನು ಸಾಕ್ಲೆ ಸಾಕ್ಲೆ ಅಂತ ಅದು ಇದ್ರದ್ದು ಬೇಸನ್ ಉಂಡಿ ಕಟ್ಟುವಾಗದು ನಾನು ಸಾಕು ಆಣತ್ತು ಇಳು ಇಳು ಅಂತ ನಾ ಅಂದ್ರೆ ಮುದ್ದಮ್ಮ ಏ ಇನ್ನ ಬಂದಿಲ್ಲ ತಡಿ ಅಕ್ಕ, ನಮ್ಮ ಮಮ್ಮಿ ಹಿಂಗೆ ಮಾಡ್ತಾಳಕ್ಕ, ಹಂಗೆ ಮಾಡ್ತಾಳಕ್ಕ ಅಂತೇಳಿ ಅದನ್ನ ಪೂರ್ತಿ ಉಂಡಿ ಕಟ್ಟಕ್ ಬರ್ಲಂಗೆ ಮಾಡ್ದಾಕಿನ ನೀನು ಎಲ್ಲ ಹಂಗೆ ಮಾಡಿಬಿಟ್ಟಿ ನೀನು. ಇವತ್ತು ನೋಡಿ ನನ್ನ ಹೆಸರು ಸದ್ಯಕ್ಕೆ ಹಾಳು ಮಾಡಿಟ್ಟಿ ನೀನು ಅತ್ತಿ ಮುಂದೆ. ಅಡ್ಡಿ ಇಲ್ಲಿ ಬಿಡಕ್ಕ ನೀನು ಮತ್ತೆ ಹಗುರಿಲ್ಲ. ಅತ್ತೆ ಅಂದ್ರೆ ಅತ್ತಿ ಸೊಸಿ ಅಲ್ಲ ಮತ್ತೆ ನೀನು. ಆ ನನಗೆಲ್ಲ ನಾನು ಹಳ್ಳಿ ಆಕಿ, ನಾವು ಹಂಗೆ ಕಟ್ತಿದ್ವಿ, ಹಿಂಗೆ ಕಟ್ತಿದ್ವಿ ಉಂಡಿ, ನಾವು ಅಷ್ಟರದ್ದು ಕಟ್ತಿದ್ವಿ, ಇಷ್ಟರದ್ದು ಕಟ್ತಿದ್ವಿ, ನಾ ಎಲ್ಲ ಮಾಡ್ತೇನೆ, ಬರೇ ನನ್ಗೆ ಹೆಲ್ಪ್ ಮಾಡ ಅಂತ ಹೇಳಿ ನಾನು ಬರೀ ನಿನಗೆ ಏನೇನು ಬೇಕು ತುಪ್ಪದಾಗ ಹುರಿದು ಕೊಡೋದು ಅಷ್ಟ ಮಾಡೀನಿ. ಎಲ್ಲ ಹಣ ಹಿಡಿದು ಕಾಸು ಕಟ್ಟುನ್ ಬಾ ಅಂದ ಅಟ್ಟಕ್ಕೆ ಬಂದನೆ ಕಟ್ಟಾಕ. ಅದು ಹೆಂಗೆ ಹೆಂಗೆ ಕಟ್ತಾರ ಅನ್ನೋ ಸದ್ಯಕ್ಕೆ ನನಗೆ ಗೊತ್ತಿಲ್ಲ. ಎಲ್ಲ ನೀನು ಹಾರಿಗೆಡ್ಸಿದಿ. ಈಗ ನನ್ನ ಹೆಸರು ಹೇಳಕತ್ತೀನ? ಹೋಗಿ ಹೊರಗೆ ಹೋಗಿ ಹೇಳ್ಬಿಡ್ತಾನೆ ಮತ್ತೆ ನಾ ಅತ್ತಿಯರ ಮುಂದೆ ಎಲ್ಲ ಈಕಿನ ಮಾಡ್ಯಾಳ್ರಿ ಅತ್ತಿಯರ ಅಂತ. ಹ್ಞೂ ಹೋಗು, ನಾವಿಬ್ರು ಕದ್ದು ಕೇಳಿಸ್ಕೊಳತ್ತಿದ್ದವ್ರಿಗೆ ಗೊತ್ತಾಗ್ಲಿ. ಮತ್ತಟ ಎದ್ದು ಬಂದ್ ಕಾಸು ನಮ್ಗೆ ಒದ್ರಾಡ್ಲಿಲ್ಲ.
ಲೇಕ ಸೊಸ್ತ್ಯಾರು ಮನ್ಯಾಗ ಅದಾರನ ಏನೆಲ್ಲರ ಹೋಗ್ಯಾರ? ಅವೇಲಿ ಸುಡ್ಗಾಡಕ್ ಹೋಗ್ಬೇಕ ಇವ್ವ, ಓಡಿ ಬಂದಾವಲ್ಲ. ಇನ್ನ ಮದ್ವಿ ಮಾಡ್ಕೊಂಡ್ರ ಬಂದ್ರ ತಗ ಹಾಲು ಹೊಯ್ಯಾಕ ಆ ಹಬ್ಬ ಈ ಹಬ್ಬ ಅಂತ ಹೋಗ್ಯಾರ ಹೋಗಿದ್ವು ತ ಕಣ್ಣು ಮರಿಯಾಗಿ. ನಾವರ ಒಂದು ತುತ್ಕುಳ್ ಕಮ್ಗ ಮಾಡ್ಕೊಂಡು ತಿಂತಿದ್ವಿ. ಇವು ಸುಡ್ಗಾಡಕ್ಕೆ ಯಾ ಸುಡ್ಗಾಡಕ್ಕೆ ಹೋಗುವಲ್ಲ, ಇವು ಇವು ಇಲ್ಲೇ ಇರುವು, ಇವಕ್ಕ ನಾವ ಮಾಡಿ ಹಾಕೋದಾಗೈತೆ ನೋಡು. ಅಲ್ಲಲೇ ಚಂತೆ ಕಲ್ಕೊಂಡ್ರೆ ಏನಾದರೂ ಅಡಿಗೆ ಗೊತ್ತಿಲ್ಲ, ನಾಳೆ ಆದ್ರೂ ಬರ್ತತಿವ. ಇವರು ಸಾರು ಮಾಡೋದ್ರ ಅನ್ನ ಮಾಡೋದು, ಅನ್ನ ಮಾಡೋದು ಸಾರು ಮಾಡೋದು. ಅದೇ ಇವ ಸಾಕು ಸಾಕಾಗಿ ಹೋಗೈತೆ ನೋಡಿ ಕೊಡ್ಸಮ್ಮ. ನೋಡಿದ್ರೆ ನಮ್ಮ ಅತ್ತಿನ ಏನು ಚಂದ ಮಾತಾಡ್ತಾಳೆ, ಎಷ್ಟು ಮರ್ಯಾದೆ ಕೊಡ್ತಾಳೆ ನಮ್ಗೆ ಅನ್ನೋದನ್ನ. ಇಂಥದ್ದು ಇದು ಇದು ಗಂಟು ಬಡ್ಡಿ ಅಂತದ್ದು ಇದು ಐತಿ. ಇದು ಓಡಿ ಬಂದಾರಂತ ಓಡಿ ಈಗ ನೆಟಗ ಬಂದ ಕಾಸು ಈಗ ರೇಟ್ ಬಳೆ ಮಾಡೋದು ಅಟ್ರಾಗ ಐತಿ. ನಮಗೆ ಹೇಳಕತ್ತಾತಡಿ ಓಡಿ ಬಂದಾಳ ಅಂತೇಳಿ. ಮೂರು ಮೂರು ದಿನಕ್ಕೆ ಮೂರು ಮೂರು ದಿನಕ್ಕೆ ಗಂಡನ್ ಕೂಡಿ ಜಗಳ ಮಾಡಿ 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 ಶಟ್ಕೊಂಡ್ ಕುಂದಿರ್ತಾಳೆ. ನಮಗೆ ಹೇಳಕತ್ತ ಓಡಿ ಬಂದಾರಂತಿ. ಹೋಗ್ಲಿ ಬಿಡ ಇವ, ಏನು ಮಾಡೋದು, ಸಣ್ಣ ಅದಾವ ಮತ್ತವು ಏನು ಗೊತ್ತಿಲ್ಲ ಅಷ್ಟ. ಎಲ್ಲ ಗೊತ್ತಿದ್ರೆ ಮತ್ತೆ ಅವ್ರು ಯಾಕೆ ಕೆಡಿಸ್ತಿದ್ರು? ಏನೋ ಅದೊಂದ್ ಸತಿ ಮಾಡ್ಯಾರ, ಹೋಗ್ಲಿ ಬಿಡತ್ತ. ಮುಂದಿನ ಸತಿ ಏನೈತಲ್ಲ ಹೇಳೇ ಬಿಡಿ ಅವ್ರಿಗೆ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ವ, ನಾನು ಎಲ್ಲ ಕಟ್ತಾನಿ. ಕಟ್ಟೋದು ಒಂದ್ಸತಿ ತೋರಿಸ್ಕೊಟ್ಟು ಬಿಡ ಅವ್ರಿಗೆ ನೀ ಯಾವಾಗೊಮ್ಮೆ ಯಾವಾಗೊಮ್ಮೆ. ಆಮೇಲೆ ಮತ್ತೊಮ್ಮೆ ಮಾಡ್ತಿರ್ತಾರಲ್ಲ, ಅವಾಗ ಏನು ಕೆಡ್ಸೋದಿಲ್ಲ ಏನಿಲ್ಲ, ಎಲ್ಲ ಚಲೋ ಮಾಡ್ತಾರ. ಒಂದ್ಸತಿ ಏನೋ ತಪ್ಪಾಗೈತೆ ಹೋಗೋಲ್ದೆ ಬಿಡು, ಮತ್ತೆ ಏನು ಮಾಡೋದಿನ ಹೊರಗಿನಾರಲ್ಲ ನಮ್ಮ ಮನೆಗಿನ ನಾವ ಸುಧಾರ್ಸ್ಕೋಬೇಕು ಅವ್ರ ನೀನು. ಯವ್ವ ನಾ ಹೇಳೋದು ಬರೇ ಉಂಡಿ ಕಟ್ಟೋದಟ್ಟ ಇಲ್ಲ ಯವ್ವ. ಅವ್ ಬಂತಾಗಂತ್ರನ ಹಿಂಗ ಹಣೆ ಬರಣ ಇಷ್ಟ ಏನು ಗೊತ್ತಿಲ್ಲಲಿ. ಉಣ್ಣಾಕ್ ಕುಂತಿರ್ತಾನೆ, ನೀಡಾಕ್ ಬರ್ತಾರ, ಹಿಡೀರಿ ಅಂತ ನೀಡೋದಲ್ಲ, ನೀಡ್ಲೇನ್ರಿ ಬ್ಯಾಡ ಅಂದ್ರೆ ತೊಗೊಂಡೋಗ್ಬಿಡೋದನ. ಇನ್ನು ಉಣ್ಣು ಆಸೆ ಇರತಿ. ನಾವು ಬ್ಯಾಡ್ ಬಿಡೇವ ಅಂತಂದ್ಬಿಟ್ರೆ ಮಾತು ಮುದ ತೊಗೊಂಡು ಹೋಗೋದು. ಜುಲ್ಮಿ ಮಾಡಿ ನೀಡೋದು, ತಿನ್ಸೋದು, ಉಣ್ಸೋದು ಏನು ಗೊತ್ತೇ ಇಲ್ಲ ಅವಕ್ಕೆ. ಅದು ಹಳ್ಳಿದಾಗ ಐತೆ ನೋಡದ್ರ ಹಾರಿಗೆಡಿಲ್ಲ ಅದನ್ನ ಎಲ್ಲಿಟ್ಟಿದಿತ್ತು ಬುದ್ಧಿ. ಅದು ಹಳ್ಳಿ ಒಳಗೆ ಹೆಂಗಿರತ್ತಿ, ಏನ್ ತಾನ ಆಚಾರ ವಿಚಾರ ಅದಕ್ಕಂತ ಒಂದು ಗೊತ್ತಿಲ್ಲ. ಇದು ಸಿಟಿದು ಯವ್ವ, ಇದ್ರ ಹಾರಿಗೆಡಿಲ್ಲ ಇದನ್ನ. ಇದ್ರ ದೊಡ್ಡವ ಸಾಕ್ ಸಾಕ ಹೋಗತ್ಲಿ ಇವ್ರು ಕಟ್ಕೊಂಡು ನನಗೆ. ಯವ್ವ ಎದಕ್ಕೆ ಮಕ್ಕಳು ಹಡಿಬೇಕ, ಯವ್ವ ಎದಕ್ಕೆ ಸೊಸ್ತ್ಯಾರ ಬೇಕು, ಸಾಕ್ ಸಾಕಾಗಿ ಹೋಗೈತೆ ನೋಡು. ಒಂದು ರೊಟ್ಟಿ ತಿನ್ನಾಕ ಹಾಳಿಲ್ಲ ನಾನು. ಅಲ್ಲ, ನೀ ಯಾಕೆ ಚಿಂತೆ ಮಾಡ್ತೀಯಕ್ಕ? ಅಡಿಗೆ ಎಲ್ಲ ಮಾಡಿಟ್ಟಿರ್ತಾರ ಅವ್ರು, ನಿನಗೇನೇನ್ ಬೇಕು ಪಟ ಪಟ ಹೋಗಿ ನೀಡ್ಕೊಂಡು ಉಂಡು ಎದ್ ಬಂದ್ಬಿಡ್ಬೇಕು. ಅಣ್ಣಾರ್ ಬಂದ್ರೆ ಅವ್ರಿಗೆ ನೀಡ್ಕೊಡ್ಬೇಕು, ನೀನ್ ನೀಡ್ಕೋಬೇಕು. ಅದನ್ನ ಬಿಡ್ಕೊಂಡು ಅವ್ರ ನೀಡ್ಬೇಕಂತ ನೀ ಯಾಕೆ ಕಾಯ್ತಿದಿ? ನಾವೇನು ಇನ್ನೊಬ್ರಂಗ ಒಬ್ಬೊಬ್ಬರು ಉಂಡು ಹೋಗುದಿಲ್ಲ ಬಿಡ್ಲೆ, ನಮ್ಗೆ ಅದೊಂದು ಚಾಳಿ ಇಲ್ಲಲ್ಲ. ಎಲ್ಲಾರು ಕೂಡ ಉಂದಿರ್ತೇವೆ, ಮತ್ತು ಅವ್ರು ನೀಡ್ತಾರ, ನಾವು ನಾಲ್ಕು ಮಂದಿ ಕುಂದಿರ್ತೀವಿ, ಗಂಡ ಹೆಂಡತಿ ಮಕ್ಕಳು. ಅವ್ರಿಬ್ರು ಸೊಸ್ತ್ಯಾರ ನೀಡ್ತಿರ್ತಾರ ಬಂದ್ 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 ಬಂದು. ಮತ್ತು ಒಬ್ಬೊಬ್ಬರು ತಿಂದು ಹೋಗೋದಿದ್ರೆ ಈಗ ಮಾಡಿಡೋ ಪುರ್ಸೊತ್ತಿಲ್ಲ, ತಿಂದು ಎದ್ದು ಹೊರಗೆ ಹೋಗ್ಬಿಡ್ತಿದ್ದೆ ಅಂತ ನಿಗ್ರ ಇರ್ತಿರ್ಕಿಲ್ಲ. ಮತ್ತೆ ಎಲ್ಲಾರು ಕೂಡ ಕೂತು ಉಣ್ಣೋದನ್ನತಿ ಅಂತಂದ್ರೆ ಅವ್ರು ನೀಡ್ದಾಗ ಉಣ್ಬೇಕಲ್ಲ ನಾವು. ಅಲ್ಲಿ ವಜಿ ಬಂದ್ಬಿಟ್ಟತ್ ನೋಡಿ. ಒಮ್ಮೆ ಎರಡು ಸತಿ ಹೇಳಿದ್ರೆ ತಿಳ್ಕೊಬೇಡ ಸೂಕ್ಷ್ಮವಾಗಿ. ಏನು ಹೇಳಿದ್ದು ಒಂದು ಈಟು ತಲೆಯಾಗ ಇರೋದಿಲ್ಲ ಅವಕ್ಕೆ. ಮತ್ತೇನು ಮಾಡೋದೇನು ನೋಡಿದೇನ್ಲಿ ನಮ್ಮ ಮತ್ತೆ ಹೆಂಗೆ ಹೆಂಗೆ ಮಾತಾಡ್ತಾಳೆ. ನೀ ಹೋಗಿ ಆಕಿ ಮುಂದೆ ಹೇಳ್ತಾನೆ ಅಂತ ನಿಂತಿದ್ದಿ ನೋಡಿ. ಈ ಥರ ಐತೆ ನಮ್ಮ ಬಾಳೆ. ನಾವು ಎಷ್ಟು ಹಂಗೆ ಮುಂಜಾನೆಯಿಂದ ಹಿಡ್ದ ಸಂಜೆ ಮಟಾನು ಮುಗಳು ಪುರ್ಸೊತ್ತಿಲ್ದ ಹಂಗೆ ಕೆಲಸ ಮಾಡಿದ್ದ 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 ಮಾಡ್ತೀವಿ. ಮತ್ತು ನಮ್ಮ ಮತ್ತೆ ಅವ್ರ ಮುಂದೆ ಎಷ್ಟು ಚಂದ ಬಣ್ಣ ಬಳೆ ಆತಾಳ ನಮ್ಮದು.
ಯವ್ವ, ನಾನು ಏನು ಹೇಳ್ತಾನ್ಲೆ, ನನಗೆ ಎರಡು ಎರಡು ಜಾಸ್ತಿ ಹಿಟ್ಟು ಹಿಡಿದ ಕಾಸು ಸುಡು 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 ಉಬ್ಬಿಸ್ ರೊಟ್ಟಿ ಬಡೀರಿವ, ಉಬ್ಬಿಸ್ ರೊಟ್ಟಿ ಬಡದು ಕೊಡ್ರಿ ನಾ ತಿಂತಾನೆ ಅಂತ ನಾ ಹೇಳ್ತಾನೆ. ಇವ್ರು ಏನು ಮಾಡ್ತಾರ, ಅಲ್ಲಿ ಅತ್ತಿಗನೆ ತಗೊಂಡು ಹಿಂಗ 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 ಲಟ್ಟಿಸ್ ಕಾಸು ತಳ್ಳಗ್ ಕಟ್ಟಿಗೆ ಹಂಗ್ ಮಾಡಿಬಿಡ್ತಾರ. ಅವನ್ ನನ್ನ ಗಂಡಗೂ ಬರೋದಿಲ್ಲ ಹಲ್ಲಿಗೆ, ನನಗೂ ಹಲ್ಲಿಗೆ ಬರೋದಿಲ್ಲ. ಅಂತ ರೊಟ್ಟಿ ಅಂತ ನಮ್ಗೆ ತಿನ್ರಿ ಅಂತ ಕೊಡ್ತಾರ. ಮಾಡ್ದು ಕೇಳಿನ ಅದಕ್ಕೆ ಸುಧಾಗ ಅಟ್ ಚಂತೆಗೆ ಜಾಸ್ತಿ ಹಿಟ್ಟು ಹಿಡಿಯುವ, ಹಿಟ್ಟು ಹಿಡಿದ ಕಾಸ ನೀ ಲಟ್ಸಿ ಒಳ್ಳೆಕ ಬಡಿದ್ ಬೇಡ, ಲಟ್ಸಿದೇ ಮಾಡೋದು. ಅಡ ದಪ್ಪಾಗಿ ಮಾಡಿ ಉಬ್ಬಿಸ್ ಕಾಸು ಸುಡು ರೊಟ್ಟಿ ತೆಗೆದಿಟ್ಬಿಡುವ, ನೀವು ಬೇಕಾದಂಗೆ ಕಟ್ ತಳ್ಳಗೆ ಮಾಡ್ಕೊರಂದ್ರು ಮತ್ತು ನನ್ನ ಮಾತಾ ಕೇಳೋದಿಲ್ಲ. ಏನು ಹೇಳೋದ್ಲಿ ಇವಕ್ಕ? ನಮ್ಮ ಅಣ್ಣನ ಮಗಳು ಎಂತ ಚಂದಿತ್ತ ಇವ, ಆ ಹುಡುಗಿ ಮಾಡ್ತಾನೆ ಮಾಡ್ಕೊರ್ಲ ಬಾಡೆ ಅಂತಂದೆ ನನ್ನ ಮಗಗೆ ಬಡ್ಕೊಂಡೆ. ನೀವೇ ಕೇಳ್ತಾನೆ, ಈಕಿನ ಲವ್ ಮಾಡಿಬಿಟ್ಟ ಅನ್ಲ, ಕುಣ್ಕೊಂಡು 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 ಈಕೆ ಈಕಿನ ಮಾಡ್ಕೊಳ ದೊಡ್ಡ ಈಕಿನ. ಆ ಸಾಣದಕ್ಕೆ ನೀನಾರ ಮಾಡ್ಕೊರ್ಲ ಮನ್ಯಾಗಿಂದ ಇನ್ನು ಅವು ಸಿಟ್ಟು ಮಾಡ್ಕೊಂಡಾರ ನಿಮ್ಮ ಅಣ್ಣ ಹಿಂಗೆ ಮಾಡಿದಕ್ಕಂದ್ರೆ, ಇಲ್ಲ ಬೇ ಯವ್ವ, ನಾನು ಅಣ್ಣ ನಂಗ ಪ್ರೀತಿ ಮಾಡೇನಿ ಮತ್ತು ನಾನು ಆಕಿನ ಮದುವೆ ಮಾಡ್ಕೋತೀನಿ ಅಂದ. ಹಾರಿಗಿಡ್ಕೊಂಡು ಹೋಗ್ರಿ ಬಾಡ್ಯಾಗಳ ಅಂತ ಹೇಳಿ ಕೈ ಬಿಟ್ನಿ. ಆ ಹುಡುಗಿ ಪಾಪ ಇನ್ನಾದ್ರೂ ಅತ್ತಿ ನೀನ ನನ್ನ ಮನೆ ಸೊಸಿ ಮಾಡ್ಕೋತಾನ ಅಂದಿದ್ದಿ, ನೀ ಸೊಸಿನ ಮಾಡ್ಕೊಲಿಲ್ಲಂತೆ ಅಳಾಕತ್ ಬಿಟ್ಟತ್ವ. ಮೊನ್ನೆರ ಒಂದೆರಡು ದಿನ ಬರ್ತಾನ ಅಂದತಿ, ಮತ್ತು ಕರ್ಕೊಂಡ್ ಬರ್ಬೇಕು ಬೇಡ ಇನ್ನು ಕೇಳ್ಬೇಕು ಇವ್ರನ್ನ. ಕರ್ಕೊಂಬಾ ಅಂತಂದ್ರೆ ಗಣಪತಿ ಹಬ್ಬ ಅವ್ರ ಮನ್ಯಾಗಿಲ್ಲ, ನಮ್ಮ ಮನ್ಯಾಗ ಗಣಪನ ಇಡ್ತೇವಲ್ಲ, ಅವಾಗ ಕರ್ಕೊಂಬಂದ್ರ ಅಂತ. ಹ್ಞೂ ಅಂದಿದ್ದೆ ಕಣಿ ಅವಾಗ ನಮ್ಮ ಅಣ್ಣನ ಮಗಳನ್ನ ತಗೋತಾನವ ನಾ ದೊಡ್ಡವಾಗ ಅಂತ ಹೇಳಿ. ಮತ್ತೇನು ಮಾಡೋದು ಬಿಡ, ಅವ್ರ ಹಣೆವರ ಎಲ್ಲಿ ಇರತ್ತೆ ಲೆಕ್ಕತಿ. ಆ ನನ್ನ ಗಂಡ ಕಟ್ಬೇಕಂತ ಮಾಡಿದ್ರಣ ಎಂತ ಕೆದಳ ನೋಡಬೇಕು ತಡಿ ಆಕಿನ. ಹೌದಿಲ್ಲ ಅಕ್ಕ, ಮಾಮಾರಿಗೆ ಆಕಿನ ಮದುವೆ ಮಾಡ್ಬೇಕಂದಿದ್ರಂತ ಕರಸ್ ಅಂತ ಹೇಳೋನ್ ತಡಿ ಅತ್ತಿಯರಿ, ನೋಡೋಣ ಹೆಂಗದಾಳ. ಯವ್ವ ಆಕಿ ಬರ್ಲದ ಬೇಷ್ ಬಿಡ ಇವತ್ತಾಗ, ಆಮೇಲೆ ಬಂದಿಂದ ಅದಕ್ಕೆ ಸಂಬಂಧ ನಾವು ಜಗಳ ಮಾಡ್ಕೊಂತ ನಿಂದ್ರೋದಾಗಿತ್ತು. ಈಗ ನೋಡಿ, ನೀವು ಇಬ್ರು ಬಂದಿರಲ್ಲ, ಕುಂತೇವಿಲ್ಲ, ಒಂದ್ ಲೀಟ್ರ್ ಹೊರಗೆ ಬಂದು ಹನಿಕೆ ಹಾಕಿನ ಹೊಕ್ಕಾರನ ಅವರು. ಈಗ ಅವ್ರದ್ದು ಪ್ಯಾಷನ್ ಶೋದಾಗ ಯಾರು ಇರ್ತಾರ, ಆಕಿ ರೂಮ್ನಾಗ ಆಕಿ ಮೊಬೈಲ್ ಒತ್ಕೊಂತ ಕುಂತಿರ್ತಾಳ, ಈಕಿ ರೂಮ್ನಾಗ ಈಕ ಮೊಬೈಲ್ ಒತ್ಕೊಂತ ಕುಂತ್ ಬಿಟ್ಟಿರ್ತಾಳ. ಯಾರ ಮನೆಗೆ ಬಂದ್ರೆ ನೀರು ಚಾ ಏನ್ರ ಬೇಕಂದ್ರಿ ಹಾ ಯಾರು ಬಂದ್ರು ತಲೆ ಕೆಡಿಸ್ಕೋದಿಲ್ಲ ಅವ್ರು. ನೀವು ಬೇಕಾದ ಹಾರಿ ಹಿಡ್ಕೊಂಡು ಹೋಗ್ರಿ ಹತ್ತಿ ಉದ್ಕೊಂಡು, ಅವ್ರು ಮಾತ್ರ ಹೊರಗೆ ಬಂದು ಏನು ಮಾಡಾಕತ್ತಾರ ಅಂತ ನೋಡಿದ್ರ ಅಲ್ಲ ಅಲ್ಲ ಅವರು ಸ್ವಸ್ಥರ ಅಲ್ಲ ಅವ್ರಿಬ್ರು ಅವ್ರು. ನಾನೇ ಈಗ ಬರ್ಲಿ ಚಾ ಮಾಡಿ ಬರ್ರಿ ಅಂತ ಹೋದ್ರಿದ್ರು ಹ್ಞೂನ್ರಿ ಅತ್ತಿಯಾರ ಬನ್ನಿರಿ ಅಂತೇಳಿ ಒಬ್ಬೇಕ್ ಬರ್ತಾಳ, ಏನ್ರಿ ಅತ್ತಿಯಾರ ಅಂತ ಮತ್ತೊಬ್ಬೇಕ್ ಬರ್ತಾಳ. ಹಿಂಗಾಗಿ ಅವ್ರು ಕೂಡ ಎಲ್ಲಿ ಗುದ್ದಾಡ್ ಗುದ್ದಾಡಿ ಗುದ್ದಾಡಿ ತಲೆನೂ ಬಂದು ಹೋಗೈತೆ. ಹಿಂಗಾಗಿ ಸುಮ್ಮನೆ ಕುಂತಿದ್ದೆ ನಾನು.